ಪ್ರೀತಿಯ ಬಂಧುಗಳೇ, ಇದು ಬ್ರಹ್ಮಕಮಲದ ಹೂವು. ಈ ಬ್ರಹ್ಮಕಮಲ ಅನ್ನೋದು ಮೊದಲು ಹಿಮಾಲಯ ಪರ್ವತದಿಂದ ಬಂದಿರತಕ್ಕಂಥದ್ದು. ಈ ಹಿಮಾಲಯ ಪರ್ವತದಲ್ಲಿ ದೇವತೆಗಳು ನೆಲೆಸಿದ್ದಾರೆ ಅಂತಕ್ಕಂಥ ಪ್ರತೀತಿ ಇದೆ. ಆ ಪ್ರತೀತಿಯ ಪ್ರಕಾರ ಈಗ ದೇಶದಾದ್ಯಂತ ಬ್ರಹ್ಮಕಮಲ ಎಂಬ ಗಿಡ ಹುಟ್ಟಿದ್ದು, ಇದರ ಎಲೆಗಳ ಆಕಾರ ಈ ಥರ ಇರ್ತದೆ. ಇದು ಎಲೆಗಳಲ್ಲಿ ಹೂವು ಬಿಡ್ತಕ್ಕಂಥ ಒಂದು ವಿಶೇಷವಾದ ಒಂದು ಹೂವು. ಇದು ಕೇವಲ ರಾತ್ರಿಯ ವೇಳೆ ಮಾತ್ರ ಹರಳುತ್ತದೆ. ಇದರ ವಿಶೇಷತೆ. ಇಂತಹ ಹೂಗಳು ಸಿಗೋದು ತುಂಬ ಅಪರೂಪ. ಇದು ಮನೆಗೆ ವಾಸ್ತವಿಕವಾಗಿ ತುಂಬ ಒಳ್ಳೆಯದು ಎನ್ನುವ ಭಾವನೆ ನಮ್ಮ ಹಿಂದೂಗಳಲ್ಲಿದೆ. ಇಂತಹ ಪವಿತ್ರವಾದಂತಹ ಗಿಡ ನಮ್ಮ ಟೆರೆಸ್ನಲ್ಲಿರ್ತಕ್ಕಂಥದ್ದು ನಮ್ಮ ಭಾಗ್ಯವೇ ಸರಿ. ಹೀಗೆ ಎಲ್ಲರೂ ಸಹ ಇಂತಹ ಒಂದು ಬ್ರಹ್ಮಕಮಲವನ್ನು ತಮ್ಮ ಮನೆಗಳ ಮುಂದೆ ಬೆಳೆಸಿ, ನಿಮ್ಮ ಮನೆಯನ್ನ ಬೆಳಗಿಸಿ.